ಏನಿಲ್ಲ, ಅವ್ರು ಕೆ ಪಿ ಟಿ ಸಿ ಎಲ್ಲ ಬಹುಶಃ ಇದಂತೆ ಎಂಥ ತಾಳುಗುಪ್ಪ ಅಂತೆ. ಅವರು ಯಾವ ಇದರಲ್ಲಿ ಮಾಡಿದಾರೋ ನನಗೆ ಗೊತ್ತಿಲ್ಲ. ಅವರು ನನಗೆ ಪರಿಚಯ ಇಲ್ಲ, ಅವ್ರಿಗೆ ಫೋನ್ ಮಾಡಲಿಲ್ಲ, ನಾನು ಏನೂ ಇಲ್ಲ.
ಮತ್ತು ನಿಮ್ಮ ಹೆಸರನ್ನ ಹೇಳ, ಅದು ಅದು ಜಡ್ಜ್ ಎದುರಿಗೆ ಹೇಳಿದ್ದಾರೆ.
ಹೇಳ್ತೀನಿ, ನನ್ನ ಹೆಸರು ಹೇಳಿಲ್ಲ, ಶಾಸಕ ಅಂದಿದ್ದಾರೆ, ಹೇಳ್ತೀನಿ.
ಜಡ್ಜ್ ಎದುರಿಗೆ
ಅದು ನನಗೆ ಗೊತ್ತಿಲ್ಲ ಅವರು ಯಾರು ಅಂತ. ಯಾವುದೋ ಹೆಣ್ಮಗಳ ಕೇಸು ಮತ್ತು ಗಾಂಜಾ ಕೇಸು ಅಂತ ಹೇಳಿ ಅವನು ಇಪ್ಪತ್ತೆರಡನೇ ತಾರೀಕೇನು ಅರೆಸ್ಟ್ ಮಾಡಿ ಇದು ಮಾಡಿದ್ದಾರೆ ಅಂತ ಹೇಳ್ತಾರೆ. ಬಟ್ ನನಗೇನು ಅದು ಮಾಹಿತಿ ಇಲ್ಲ. ಯಾರು ಅವನ ಮನುಷ್ಯ ಮನುಷ್ಯನ ಮುಖನೇ ನೋಡಿಲ್ಲ ನಾನು. ನಾನೆಲ್ಲೋ ಸ ನಮ್ಮ ಅನಂತಪುರದ ಜೈ ಅಂತ ತಿಳ್ಕೊಂಡಿದ್ದೆ. ಅವನಿಗೆ ಮೊನ್ನೆ ಒಂದಿಷ್ಟ ಹೇಳಿದ್ದೆ, ಮರೆ ಕೆಲಸ ಚೆನ್ನಾಗಿ ಮಾಡಪ್ಪ ಅಂತ ಅಲ್ಲಿ ಹೋದಾಗ ಹೇಳಿದ್ದೆ. ಅವನು ಅಂತ ತಿಳ್ಕೊಂಡಿದ್ದೆ, ಅವನು ಅಲ್ಲಂತೆ. ಇವ್ರು ಯಾರಂತ ಗೊತ್ತು.
ಸರ್, ಅವ್ರ ಮೇಲೆ ಅವ್ರ ಮೇಲೆ ಡೆಫಾರ್ಮೇಷನ್ ಕೇಸ್ ಏನಾದ್ರು ಹಾಕ್ತೀರಾ?
ಅದು ಕೋರ್ಟ್ ತೀರ್ಮಾನ ಆದಮೇಲೆ ಮಾಡ್ತೇನೆ ನಾನು, ಖಂಡಿತ ಮಾಡ್ತೇನೆ. ಯಾಕಂದರೆ ಸುಮ್ಮ ಸುಮ್ಮನೆ ಒಬ್ಬರ ಮೇಲೆ ಅಪವಾದ ಮಾಡ್ಬೇಕಾದ್ರೆ ಅದು ಇದಿರಬೇಕು, ಅದು ಅಷ್ಟೆಲ್ಲ ಸುಲಭ ಇಲ್ಲ.
ಮತ್ತು ಕೋ
ನಾನು ಫೋನ್ ಮಾಡಿದ್ದಿರಬೇಕು, ನಾನು ಇದು ಹೆದರ್ಸಿದ್ದಿರಬೇಕು, ಅಥವಾ ನಾನು ಏನಾದ್ರು ಮಾಡಿದ್ದಿರಬೇಕು. ಯಾರ್ದೋ ಏನೋ ಪಿತೂರಿ ಇದೆ ಏನೋ ಗೊತ್ತಿಲ್ಲ. ಒಟ್ಟು ಅವ್ನು ಹೇಳಿಕೆ ಕೊಟ್ಟಿದ್ದಾನೆ, ಶಾಸಕ ಅಂತ ಹೇಳಿದ್ದಾನೆ. ಶಾಸಕ ಅಂತ ಎರಡು ಜನ ಬರ್ತೀವಿ, ಸೊರಬನೂ ಬರುತ್ತೆ, ನಾನು ಬರ್ತೀನಿ. ಇದು ನನ್ನ ಕ್ಷೇತ್ರ ಅಲ್ಲ ಅದು. ಹಂಗಾಗಿ ಡಿ ಎಸ್ ಪಿಗಳು ಅವರು ಪೊಲೀಸ್ ಇಲಾಖೆಯಲ್ಲಿ ಹೆದರ್ಸೋದು ಬೆದರ್ಸೋದು ಅವೆಲ್ಲ ಅವರು ಸಹಜ ಇರುತ್ತೆ. ಅವನ ಮೇಲೆ ಕೇಸಿದೆ. ಆಮೇಲೆ ಒಂದು ಹೆಣ್ಣುಮಗಳು ಕೇಸ್ ಕೊಟ್ಟಿದ್ದಾಳೆ. ಆಮೇಲೆ ಗಾಂಜಾ, ಆ ಹೆಣ್ಣುಮಗಳು ಮನೆ ಹೋಗಿ ಗಾಂಜಾ ಇಟ್ಟು ಸಿ ಸಿ ಟಿ ವಿಯಲ್ಲಿ ಇವನೇ ಸಿಕ್ಕಿ ಬಿದ್ದು ಜೈಲಿಗೆ ಹೋಗಿದ್ದಾರಂತೆ. ಅದೆಲ್ಲ ನಡೆದಿದೆ. ಬಟ್ ಅದು ಯಾವ ಇದರಲ್ಲಿ ಹೇಳಿದ್ರು ನಂಗೆ ಗೊತ್ತಿಲ್ಲ. ಅವನ ಮನು ಆ ಮನುಷ್ಯನ ನಾನೇನು ನೋಡಿಲ್ಲ, ಆ ಮನುಷ್ಯನ ನಾನು ಭೇಟಿಯಾಗಿಲ್ಲ, ಆ ಮನುಷ್ಯನ ಹತ್ರ ನಾನು ಮಾತಾಡಿಲ್ಲ, ಏನೂ ಇಲ್ಲ. ಏನಾದ್ರು ಸಾಕ್ಷಿದಾರ ಇದ್ದರೆ ತಂದು ಕೊಟ್ಟರೆ ಖಂಡಿತ ರಾಜಕೀಯವಾಗೇ ನಿವೃತ್ತಿ ಆಗ್ತೀನಿ, ನನಗೇನಿಲ್ಲ. ಆ ಥರ ಮಾಡಿದ್ದಿದ್ರೆ ರಾಜಕೀಯ ನಿವೃತ್ತಿ ಆಗ್ತೀನಿ. ಯಾಕಂದ್ರೆ ನಮ್ಮ ಕ್ಷೇತ್ರನೇ ಅಲ್ಲ ಅದು. ನಮ್ಮ ಕ್ಷೇತ್ರದ ವ್ಯಕ್ತಿಯಾಗಿ ಏನಾದ್ರು ಇದ್ದರೆ ಹೇಳ್ಬೋದು. ನಮ್ಮ ಕ್ಷೇತ್ರದ ಅಲ್ಲ, K P T C Talaguppa ನಮಗೆ ಸಂಬಂಧ ಇಲ್ಲ ಅದು, ಅಲ್ವಾ? ಹಾಗಾಗಿ ಅವನ ಯಾವುದೋ ಒಂದು ಇದಕ್ಕೋಸ್ಕರ ತನ್ನ ತಪ್ಪಿಗೋಸ್ಕರ ಯಾರ ಮೇಲೆ ಹೊಸ್ಲಿಕ್ಕೆ ಹೋಗಿರ್ಬೋದು, ಅದು ನನಗೆ ಗೊತ್ತಿಲ್ಲ. ಅದರಲ್ಲೂ ಹಾಂ ಇಪ್ಪತ್ತೆರಡನೇ ತಾರೀಕಿಗೆ ಅವ್ನ ಕೇಸಾಗಿದೆ.
ಜಡ್ಜು ವಾರ್ನಿಂಗ್ ಮಾಡಿದೆ ಅವರಿಗೆ.
ನಾನು ಹನ್ನೊಂದನೇ ತಾರೀಕಿಗೆ ಇದಕ್ಕೆ ಹೋಗಿದ್ದೀನಿ, ವಿದೇಶಕ್ಕೆ ಹೋಗಿದ್ದೀನಿ. ಇಪ್ಪತ್ತೊಂಬತ್ತಕ್ಕೆ ನಾನು ಬಂದಿದ್ದೀನಿ. ಅದು ನಂಗೆ ಆ ಘಟನೆನೇ ಗೊತ್ತಿಲ್ಲ. ಅವನು ಏನಾಗಿದ್ದಾನೆ, ಸಸ್ಪೆಂಡ್ ಆಗಿದ್ದಾನೆ, ಏನಾಗಿದ್ದಾನೆ ಅನ್ನೋದು ನನ್ನ ಗಮನಕ್ಕೆ ಇವತ್ತಿಗೂ ಗೊತ್ತಿಲ್ಲ.
ಅಲ್ಲ, ಜಡ್ಜ್ ಅವ್ರ ಮೇಲೆ ಇದು ಮಾಡಿದೆ, ನೀನು ತಪ್ಪು ಏನಾದರೆ ಅಲ್ಲ ಜ
ಎಲ್ಲ ಇವತ್ತು ಹೋಗಿದ್ದಾರೆ.
ಇವತ್ತು ಇವತ್ತು
ಹೇಳಿದ್ದಾರೆ.
ಇವತ್ತು ನಮ್ಮ ಡಿ ಡಿ ಎಸ್ ಪಿಗಳು ಎಲ್ಲ ಸಂಬಂಧಪಟ್ಟವರು ದಾಖಲೆ ತಗೊಂಡು ಹೋಗಿದ್ದಾರೆ.
ಏನೋ ತೀರ್ಮಾನ.
ಆಮೇಲೆ ಏನಂತ ಗೊತ್ತಾಗುತ್ತೆ ಅಷ್ಟೇ.
Thank you sir. Thank you sir.